ನಾನು ಅವರ ಹುಡುಗನೇ, ಈಶ್ವರಪ್ಪನವರ ಜೊತೆ ಬೆಳೆದಿದ್ದೇನೆ. ಅವರನ್ನ ಕರೆತರುವ ಬಗ್ಗೆ ಪ್ರಯತ್ನ ನಡೆದಿದೆ. ಬಹಳ ಸಂತೋಷದಿಂದ ಅಲ್ಲಿ ಇದ್ದಾರೆ ಎಂದು ನನಗೆ ಅನ್ನಿಸ್ತಾ ಇಲ್ಲ ಎಂದು ಶಾಸಕ ಚನ್ನಬಸಪ್ಪ ಹೇಳಿದರು. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದವರು ಪಕ್ಷ ಶುದ್ಧೀಕರಣದ ಬಗ್ಗೆ ಮಾತನಾಡಿದ್ದಾರೆ, ಅದರ ಬಗ್ಗೆ ಮುಂದಿನ ದಿನಗಳಲ್ಲಿ ಹೇಳುವೆ ಅಂದ್ರು.
ಅವರು ಮನವೊಲಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಮನವೊಲಿಸೋಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳು ಸಂಘಟನೆಯಿಂದ ನಡೆದಿದೆ. ಇನ್ನೂ ಅವಕಾಶ ಇದೆ ಅಂತ ಹೇಳ್ತಿದ್ದಾರೆ ಅದರ ಅನೇಕರು. ನೋಡೋಣ ಏನೇನಾಗತ್ತೆ ಅಂತೇಳಿ.
ನಿಮ್ಮ ನಿಮ್ಮ ಪ್ರಯತ್ನ ಏನಾಯ್ತು?
ನಾವು ಪ್ರಯತ್ನ ಯಾವತ್ತೂ ಕೂಡ ಇದ್ದೇ ಇರುತ್ತೆ.
ಅಲ್ಲ, ಏನಂದ್ರು
ಯಾರನ್ನೂ ಕೂಡ ಪಾರ್ಟಿಯಿಂದ ಹೋಗ್ಲಿ ಹೊರಗಡೆ ಹೋಗ್ಲಿಕ್ಕೆ ಅವಕಾಶ ಕೊಡದೇ ಇರೋ ರೀತಿಯೊಳಗೆ ಸಂಘಟನೆ ಕಟ್ತಾ ಇರೋರು ನಾವು. ಸೊ ಹಾಗಾಗಿ ಆ ಥರದ್ದೇನಿಲ್ಲ. ಅವ್ರು ನಮ್ಮ ನಾಯಕರೇ, ಅವ್ರು ಇರಬೇಕು, ಇನ್ನೂ ಅವಕಾಶ ಇದೆ, ಯೋಚನೆ ಮಾಡಬೇಕು ಅನ್ನುವಂಥದ್ದು ಎಲ್ಲರ ಅಭಿಪ್ರಾಯ ಇದೆ, ಎಲ್ಲರ ಮನಸ್ಸುಗಳು ಇದೆ.
ಅವರು ಅವರು ಚೆನ್ನಿ ನಮ್ಮ ನಮ್ಮ ಹುಡುಗನೇ ಅಂತಾರೆ, ನೀವು ನಮ್ಮ ನಾಯಕರೇ ಅಂತ ನೀವು ಹೇಳ್ತೀರಾ?
ಖಂಡಿತ ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ನಾನು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ ಮೊದಲನೇದಾಗಿ.
ಯಾಕೆ ಕೋಆರ್ಡಿನೇಷನ್ ಆಗ್ತಿಲ್ಲ?
ಈಶ್ವರಪ್ಪನವ್ರಿಗೆ ನಾನು ಆತ್ಮೀಯ ಅಲ್ಲ ಅಂತ ನಾನು ಹೇಳೋಕ್ಕಾಗೋದೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ನಾವು ಒಟ್ಟೊಟ್ಟಿಗೆ ನಲ್ವತ್ತು ವರ್ಷದಿಂದ ಕೆಲಸ ಮಾಡಿರೋರು, ಒಟ್ಟೊಟ್ಟಿಗೆ ನಮ್ಮನ್ನು ಬೆಳೆಸಿದ್ದಾರೆ. ಪಾರ್ಟಿಯಲ್ಲಿದ್ದಾಗ ನಮ್ಮನ್ನೆಲ್ಲ ಯಾವ ರೀತಿ ಬೆಳೆಸಬೇಕು, ಒಬ್ಬ ಮನೆಯ ಹಿರಿಯನಾಗಿ ಹೇಗೆ ಬೆಳೆಸಬೇಕು, ಆ ರೀತಿ ಕಾರ್ಯಗಳನ್ನು ಮಾಡುವಂಥ ಕೆಲಸಗಳನ್ನು ಅವ್ರು ಮಾಡಿದ್ದಾರೆ. ಅವ್ರ ಹುಡುಗನೇ ನಾನು ಇಲ್ಲ ಅಂತ ನಾನು ಇವತ್ತು ಹೇಳಲ್ಲ, ಯಾವತ್ತೂ ಹೇಳೋಕ್ಕೆ ಸಾಧ್ಯನೇ ಇಲ್ಲ. yadiyurappa ನವರಿಗೂ ನಾವು ಅವ್ರ ಹುಡುಗನೇ, ನಮ್ಮ ರಾಜ್ಯದ ಅಧ್ಯಕ್ಷರುಗಳಾಗಿದ್ದಂಥ ಎಲ್ಲರಿಗೂ ಕೂಡ ನಾವು ಅವ್ರ ಹುಡುಗರೇ ನಾವೆಲ್ಲರೂ ಕೂಡ. ಆದರೆ ಈ ಶಿವಮೊಗ್ಗದಲ್ಲಿ ವಿಶೇಷವಾಗಿ ಈಶ್ವರಪ್ಪನ ನಮ್ಮನ್ನ ಈಶ್ವರಪ್ಪನವರು, ಭಾನುಪ್ರಕಾಶರು, ಪಟ್ಟಾಭಿಯವರು ಎಲ್ಲರೂ ಎಲ್ಲರೂ ನಮ್ಮನ್ನು ಬೆಳೆಸಿರೋರೆ, ಅವ್ರ ಹುಡುಗರೇ ನಾವೆಲ್ಲರೂ ಕೂಡ. ಹಾಗಾಗಿ ಯಾವುದು ಒಳ್ಳೆಯದು ಯಾವ್ದು ಕೆಟ್ಟದ್ದು ಯೋಚನೆ ಮಾಡಬೇಕು ಅಂತ ಹೇಳ್ಕೊಟ್ಟಿರುವಂಥ ನಮ್ಮ ನಾಯಕರುಗಳು. ಹಾಗಾಗಿ ಅನೇಕ ಸಂಗತಿಗಳನ್ನು ಯೋಚನೆ ಮಾಡಿ ನಾವು ಮುಂದಕ್ಕೆ ಹೋಗಿದ್ದೇವೆ. ಬಹಳ ಸಂತೋಷದಿಂದ ಅವರಲ್ಲಿ ಕೆಲಸ ಮಾಡ್ತಾರೆ ಅಂತ ನಮಗೇನು ಅನ್ನಿಸ್ತಾ ಇಲ್ಲ. ನೋಡೋಣ ಭಗವಂತನ ಇಚ್ಛೆ ಏನಿದೆ ಅಂತೇಳಿ.
ಅಲ್ಲ ಸರ್, ಅವರು ಅವರು ಪರೋಕ್ಷವಾಗಿ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ.
ವೈಯಕ್ತಿಕವಾಗಿ ನಾವು ಅವರು ಇವತ್ತು ಕೂಡ ನಾವು ಅವರು ವೈಯಕ್ತಿಕವಾಗಿ ನಾವು ಅವರು ಇವತ್ತು ಕೂಡ ಆದರೆ ವೈಚಾರಿಕವಾಗಿ ಪಕ್ಷದ ಹಿನ್ನೆಲೆ ನೆಲೆಗಟ್ಟಿನ ಆಧಾರವಾಗಿ ನಾನೊಬ್ಬ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ.
ಅಲ್ಲ
ಅನೇಕರು ನನಗೆ ಸ್ನೇಹಿತರಿದ್ದಾರೆ, ಬರೀ ಅವರಲ್ಲ, ಕಾಂಗ್ರೆಸ್ಸಿನ ಅನೇಕ ಸ್ನೇಹಿತರು. ಪ್ರಸನ್ನ ಕುಮಾರ್ ನನಗೆ ಇವತ್ತ ಸ್ನೇಹಿತರು, ಎಷ್ಟು ವರ್ಷದಿಂದ ಸ್ನೇಹಿತರು ನಾವೆಲ್ಲ. ಅನೇಕ ಥರದ ಪರಿಸ್ಥಿತಿ ಇರುತ್ತೆ. ಆದರೆ ಇವತ್ತು ಪರಿಸ್ಥಿತಿಗೆ ಅನುಗುಣವಾಗಿ ಯೋಚನೆ ಮಾಡಿದಾಗ ಅವ್ರು ಬೆಳೆಸಿರೋ ಹುಡುಗರ ಪೈಕಿ ನಾನು ಒಬ್ಬನೇ ಇಲ್ಲ ಅಂತ ನಾನು ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಆದರೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಗೆಲುವಿನ ಜೊತೆಗೆ ಇರಬೇಕೇ ಹೊರತು ಆ ಕೆಲಸವನ್ನು ಪ್ರಾಮಾಣಿಕ ನಾನು ಮಾಡ್ತಾ ಇದ್ದೇನೆ. ಆ ಥರದ ಅನೇಕ ಕಾರ್ಯಕರ್ತರು ಇಲ್ಲಿ ಕೂತಿರೋ ಎಲ್ಲರೂ ಕೂಡ ಈಶ್ವರಪ್ಪನವ್ರ ಹುಡುಗರೇ. ಯಾಕಂದರೆ ಈಶ್ವರಪ್ಪನ ನಮ್ಮ ನಾಯಕರು ಅಂತ ಒಪ್ಕೊಂಡಿದ್ವಿ ನಾವು.
ಅಲ್ಲ ಅವ್ರು ಕೇಳೋ ಪ್ರಶ್ನೆ ತಪ್ಪಿದೆ ಅನ್ಸುತ್ತಾ ನಿಮಗೆ?
ಸರಿ ತಪ್ಪು ಪ್ರಶ್ನೆನೇ ಇಲ್ಲ. ನಾನು ಹೇಳಿ ನಾನೇ ಹೇಳ್ತಿದ್ದೀನಲ್ಲ, ನಾವು ಅವ್ರ ಹುಡುಗರೇ ಇಲ್ಲ ಅಂತಲ್ಲ.
ಅವ್ರು ಹೇಳ್ತಾರೆ ಕುಟುಂಬ ಕುಟುಂಬ ರಾಜಕಾರಣ ಇರಬಾರ್ದು.
ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ನೆಲೆಗಟ್ಟಿನಲ್ಲಿ ಯೋಚನೆ ಮಾಡಿದಾಗ ಈ ಬಾರಿ ದೇಶಕ್ಕೋಸ್ಕರ ನರೇಂದ್ರ ಮೋದಿಯನ್ನು ಗೆಲ್ಲಿಸಬೇಕು, ಪಾರ್ಟಿನ ಬಲಪಡಿಸಬೇಕು. ಇಷ್ಟು ಬಿಟ್ಟರೆ ಬೇರೆ ಏನಿಲ್ಲ.
ಅಲ್ಲ ಸರ್, ನಿಮ್ಮ ನಾಯಕರ ಬೇಡಿಕೆ ಅಥವಾ ಅವರ ಒತ್ತಾಯ ಏನಿದೆ ಅಂದ್ರೆ ಕುಟುಂಬಕ್ಕೆ ಒಂದು ಕುಟುಂಬಕ್ಕೆ ಭಾರತೀಯ ಜನತಾ ಪಕ್ಷ ಸೀಮಿತ ಆಗಬಾರ್ದು, ಕಟ್ಟಾಕ್ಬಾರ್ದು ಅನ್ನುವಂಥ ಬೇಡಿಕೆ. ಆ ಬೇಡಿಕೆಗೆ
ನೋಡೋಣ, ಮುಂದಿನ ದಿನಗಳು ಹೇಳೋದು ಪ್ರಯತ್ನ ಮಾಡ್ತೀವಿ.
ಶುದ್ಧೀಕರಣ ಅವಕಾಶ ಅವಶ್ಯಕತೆ ಇದೆಯಾ?
ಹಾಂ,
ಅವರು ಈಶ್ವರಪ್ಪ ಹೇಳಂಗೆ ಶುದ್ಧೀಕರಣ ಮಾಡ್ತೀನಿ ಅಂದ್ರಲ್ಲ, ಅದು ಅವಶ್ಯಕತೆ ಇದೆಯಾ ಅಂತ ಕೇಳಿದೆ.
ಶುದ್ಧಿ ಶುದ್ಧೀಕರಣ ಮಾಡೋಕ್ಕೆ ಟ್ಯಾಂಕಲ್ಲಿ ನೀರು ಇರಬೇಕಲ್ಲ.
ಅಲ್ಲ, ನೀವು ಅಲ್ಲ, ಅವ್ರು ಹೇಳ್ತಿದಾರಲ್ಲ ಶುದ್ಧೀಕರಣ ಮಾಡ್ಬೇಕು, ನಾನು ನಾಳೆ ಮಾಡ್ತೀನಿ ಅಂತ ಬಿಜೆಪಿ ಅದೇ ಪಕ್ಷ.
ಇರಲಿ ಬಿಡಿ, ಮುಂದಿನ ದಿನಗಳಲ್ಲಿ ಸರಿಯಾಗತ್ತೆ, ಯಾಕೆ ಯೋಚನೆ ಮಾಡ್ತೀರಾ? ಆದರೆ ಭಾರತೀಯ ಜನತಾ ಪಾರ್ಟಿ ಗೆಲ್ಲತ್ತೆ.
ಇನ್ನು ಸಮಯ.